ನಾವೇನು ಮಾಡಿದ್ದೀವಿ ಅಂದರೆ ಹಿಂದಿನ ಕ್ಲಾಸಲ್ಲಿ indian rivers rivers ಭಾರತದ ಸರೋವರ ಬಗ್ಗೆ ಏನು ಮಾಡಿದ್ವಿ, ಅಧ್ಯಯನ ಮಾಡಿದ್ದೀವಿ. ನಾವು ಇವತ್ತು ಏನು ಮಾಡೋಣ, ಭಾರತದ ಉಳಿದ ಸರೋವರ ಬಗ್ಗೆ ನಾವೇನು ಮಾಡೋಣ, ಅಧ್ಯಯನ ಮಾಡೋಣ ಅಂತ ಹೇಳ್ಬೋದು. ಅಂದರೆ ಏನು ಅಧ್ಯಯನ ಮಾಡೋಣ ನೋಡಿ, ಮೊದಲನೇದು ಸರೋವರ ಏನಿದೆ, ನಾವೇನು ಮಾಡಿದ್ದೀವಿ, ಅಂದರೆ ಕೆಲವೊಂದು ಸರೋವರ ಬಗ್ಗೆ ಏನು ಮಾಡಿದ್ದೀವಿ, ಅಧ್ಯಯನ ಮಾಡಿದ್ವಿ. ಈ ಬಂದರುಗಳ ಬಗ್ಗೆ ಏನು ಮಾಡಿದ್ವಿ, ಅಧ್ಯಯನ ಮಾಡಿದ್ವಿ. ಇವತ್ತೇನು ಮಾಡೋಣ ನಾವು, ಇವತ್ತು ನಾವು ಉಳಿದ ಇಲ್ಲಿಂದ ಇಲ್ಲಿಂದ ಸ್ಟಾರ್ಟ್ ಮಾಡಿ ನಂತರ ಎಲ್ಲ ಮಾಡ್ಕೋತಾ ಹೋಗೋಣ ಅಂತ ಹೇಳ್ಬೋದು. ಇವೆಲ್ಲ ಸರೋವರ ಬಗ್ಗೆ ಅಧ್ಯಯನ ಮಾಡೋಣ. ನೋಡಿ, ಮೊದಲನೇದು ಬರೋದು ದಿಪೂರ್ ಬಿಲ್ ಸರೋವರ. ದಿಪೂರ್ ಬಿಲ್ ಸರೋವರ. ದಿಪೂರ್ ಬಿಲ್ ದಿಪೂರ್ ಬಿಲ್ ಅಂದರೆ ಪಾನ್ ಅಥವಾ ಉಚ್ಚರಿಸಲಾಗುತ್ತದೆ, ಅಥವಾ ಬಿಲ್ ಅಥವಾ ಬಿಲ್ ಅಂದರೆ ಪಾ ದಿಪೂರ್ ಅಂದರೆ ಪಾನ್ ಅಂತ ಅರ್ಥ. ನಂತರ ಬಿಲ್ ಅಂದರೆ ಬಿಲ್ ಅಂದರೆ ಏನಂದರೆ ಅಪ್ಪ, ಇದು ಸ್ಥಳೀಯ ಭಾಷೆಯಾದ ಯಾವುದು ಸ್ಥಳೀಯ ಭಾಷೆ, ಅಸ್ಸಾಮಿನ ಸ್ಥಳೀಯ ಭಾಷೆ. ಅದಕ್ಕೆ ಏನು ಕರೀತಾರೆ, ಸ್ಥಳೀಯ ಭಾಷೆಯಲ್ಲಿ ಏನು ಕರೀತಾರೆ, ಬಿಲ್ ಅಂದರೆ ಸರೋವರ ಅಂತ ಕರೀತಾರೆ. ಸರೋವರಕ್ಕೆ ಏನು ಕರೀತಾರೆ, ಬಿಲ್ ಅಂತ ಕರೀತಾರೆ. ಇದು ಕಂ ಕಮ್ರೂಪ್ ಮೆಟ್ರೋಪಾಲಿಟಿ ಜಿಲ್ಲೆಯಲ್ಲಿ ಗೋವಾ ಗುವಾಹಟಿ ನಗರದಲ್ಲಿ ಇರುವುದು. ಇನ್ನು ಇರುತ್ತದೆ ಅಸ್ಸಾಂ ಭಾರತದಲ್ಲಿ ಇದು ಶಾಶ್ವತ ಸಿಹಿ ನೀರಿನ ಸರೋವರವಾಗಿದ್ದು ಮುಖ್ಯ ನದಿಯ ದಕ್ಷಿಣಕ್ಕೆ ಏನಾಗಿದೆ, ಬ್ರಹ್ಮಪುತ್ರ ನದಿಯ ಹಿಂದಿನ ಚಾನಲ್ನಲ್ಲಿದೆ. ಇದು ಏನಾಗಿದೆ ಅಂದರೆ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಅಸ್ಸಾಂ ಸರ್ಕಾರವು ಏನು ಮಾಡಿತು ಅಂದರೆ ಫೋರ್ ಪಾಯಿಂಟ್ ಒನ್ ಕಿಲೋಮೀಟರ್ ಅಷ್ಟು ಪ್ರದೇಶವನ್ನು ವನ್ಯಜೀವಿ ವನ್ಯಜೀವಿ ಅಭಯಾರಣ್ಯವೆಂದು ಘೋಷಿಸಿತು. ಎಷ್ಟರಲ್ಲಿ ಅಂದರೆ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ. ಇದು ನಾವು ರಾಮ್ಸರ್ ಕನ್ವೆನ್ಷನ್ ಅಡಿಯಲ್ಲಿ ಜೌಗು ಪ್ರದೇಶವೆಂದು ಪಟ್ಟಿ ಮಾಡಲಾಗಿದೆ. ಇದನ್ನು ನವೆಂಬರ್ ಎರಡು ಸಾವಿರದ ಎರಡರಂದು ಏನು ಮಾಡಿತು, ಜೈವಿಕ ಮತ್ತು ಪರಿಸರದ ಪ್ರಾಮುಖ್ಯತೆ ಆಧಾರದ ಮೇಲೆ ಏನು ಮಾಡಿತು, ಸಂರಕ್ಷಣಾ ಕ್ರಮಗಳನ್ನು ಕೈಗೊಳ್ಳ ಕೈಗೊಳ್ಳಲು ಸರೋವರವನ್ನು ರಾಮ್ಸರ್ ಸೈಟಿಗೆ ಏನು ಮಾಡಿತು, ಗೊತ್ತುಪಡಿಸಿತ್ತು ಅಂತ ಹೇಳ್ಬೋದು. ಅದನ್ನು ಏನು ಮಾಡಿದ್ರು, ಸಂರಕ್ಷಣೆ ಮಾಡಲು ಯಾರಿಗೆ ರಾಮ್ಸರ್ ಸೈಟಿಗೆ ಏನು ಮಾಡಿತು, ಗೊತ್ತುಪಡಿಸಿತು ಅಂತ ಹೇಳ್ಬೋದು. ನಂತರ ಏನು ಮಾಡಿದ್ದಾರೆ, ಕೆಳ ಅಸ್ಸಾಂನ ಬ್ರಹ್ಮಪುತ್ರ ನದಿ ಯಾವ ನದಿ ಮೇಲೆ ಇದೆ ಅಂದರೆ ಬ್ರಹ್ಮಪುತ್ರ ನದಿಯ ಕಣಿವೆಯ ಮೇಲೆ ಅತಿ ದೊಡ್ಡ ನೀರಿನ ಒಂದು ಬಿಲ್ಗಳನ್ನು ಒಂದು ಪರಿಗಣಿಸಲಾಗಿದೆ ಅಂತ ಹೇಳ್ಬೋದು. ಇದನ್ನು ಏನಾಗಿದೆ ಅಂದರೆ ಬರ್ಮಾ ಮಾನ್ಸೂನ್ ಅರಣ್ಯ ಜೈವಿಕ ಭೌಗೋಳಿಕ ಪ್ರದೇಶ ಅಡಿಯಲ್ಲಿ ಏನು ಮಾಡಿದ ಅರ್ಧ ಭೂಮಿಯ ಪ್ರಕಾರದ ಪ್ರತಿನಿಧಿಯಾಗಿ ವರ್ಗೀಕರಿಸಲಾಗಿದೆ ಅಂತ ಹೇಳ್ಬೋದು. ಇವೆರಡನ್ನು ಮಾಡಿದೆ. ಟಿಪ್ಪೂರ್ ಬಿಲ್, ಟಿಪ್ಪೂರ್ ಬಿಲ್ ಎಲ್ಲಿ ಬರ್ತದೆ ಗೊತ್ತಿತ್ತಲ್ಲ ನಿಮಗೆ? ಇಲ್ಲಿ ನೋಡಿ, ಟಿಪ್ಪೂರ್ ಬಿಲ್ ಅಂದರೆ ಇಲ್ಲಿ ಬರ್ತದೆ ಅಂತ ಹೇಳ್ಬೋದು. ಯಾವುದು ಟಿಪ್ಪೂರ್ ಬಿಲ್?
ದೀಪೂರ್ ಬಿಲ್, ದೀಪೂರ್ ಬಿಲ್ ಇಲ್ಲಿ ಬರುತ್ತೆ. ನೆಕ್ಸ್ಟ್ ನೋಡಿ ನಾವು ನೋಡೋಣ. ನೋಡಿ, ದೀಪೂರ್ ಬಿಲ್ನಲ್ಲಿ ಒಂದು ಸರೋವರ ಹೊಂದಿದೆ. ಸರೋವರ ಹೀಗಿರುತ್ತೆ ಅಂತ ಹೇಳ್ಬೋದು. ನಂತರ ನೋಡಿ ಲೋಕ್ಟಾಕ್ ಸರೋವರ. ಲೋಕ್ಟಾಕ್ ಸರೋವರ ಏನಿದೆ ಏನಾಗಿದೆ ಅಂತ ಹೇಳ್ಬೋದಾದ್ರೆ, ಇದು ಲೋಕ್ಟಾಕ್ ಘಾಟ್ ಅಥವಾ ಈಶಾನ್ಯ ಭಾರತದಲ್ಲಿ ಒಂದು ಸಿಹಿ ನೀರಿನ ಒಂದು ಸರೋವರವಾಗಿದ್ದು, ಈ ಸರೋವರವು ಭಾರತದ ಮಣಿಪುರ್ ರಾಜ್ಯದ ಮೊಯಿರಾಂಗ್ನಲ್ಲಿದೆ. ಯಾವ ಎಲ್ಲಿದೆ ಅಂದರೆ ಮಣಿಪುರದ ಮೊಯಿರಾಂಗ್ನಲ್ಲಿ ಇದೆ ಅಂತ ಹೇಳ್ಬೋದು. ಈ ಪುರಾತನ ಸರೋವರವು ಮಣ್ಣಿನ ಅಥವಾ ಮಣಿಪುರದ ಆರ್ಥಿಕತೆ ಪ್ರಮುಖತೆಯನ್ನು ವಹಿಸಿಕೊಳ್ಳುತ್ತದೆ ಅಂತ ಹೇಳ್ಬೋದು. ಅಂದರೆ ಯಾವುದು ಮಣಿಪುರದ ಆರ್ಥಿಕತೆಯನ್ನು ಒಂದು ಪ್ರಾಮುಖ್ಯತೆಯನ್ನು ವಹಿಸುತ್ತದೆ ಅಂತ ಹೇಳ್ಬೋದು. ಇದು ಜಲವಿದ್ಯುತ್ ಉತ್ಪಾದನೆ ಆಗಿರ್ಬೋದು ಅಥವಾ ನೀರಿನ ಅಥವಾ ಕುಡಿಯುವ ನೀರಿನ ಪೂರೈಕೆ ಆಗಿರ್ಬೋದು ಅಥವಾ ಮೂಲವಾಗಿ ಕಾರ್ಯನಿರ್ವಹಿಸ್ತವೆ. ಯಾವುದು ಜಲವಿದ್ಯುತ್ ಮತ್ತು ಕುಡಿಯುವ ನೀರಿನ ಬಗ್ಗೆ. ಈ ಸರೋವರ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ವಾಸಿಸುವ ಗ್ರಾಮೀಣ ಜನಸಂಖ್ಯೆ ಏನು ಮಾಡ್ತಾರೆ, ಮೀನುಗಾರಿಕೆ ಏನು ಮಾಡ್ತಾರೆ, ಜೀವನಾಧಾರ ಆಗಿದೆ ಅಂತ ಹೇಳ್ಬೋದು. ಅಥವಾ ಪುಮ್ ಶಾಂಗ್ಸ್ ಎಂದು ಕರೀತಾರೆ, ಪುಮ್ ಶಾಂಗ್ಸ್ ಅಂತ ಕರೀತಾರೆ ಅಲ್ಲಿ ಆ ಮೀನುಗಳಿಗೆ. ಸರೋವರವನ್ನು ಆರಂಭದಲ್ಲಿ ಏನು ಮಾಡಿತ್ತು ಸರೋವರ ಇಪ್ಪತ್ತ್ಮೂರು ಮಾರ್ಚ್ ಹತ್ತೊಂಬತ್ತು ನೂರ ತೊಂಬತ್ತರಂದು ರಾಮ್ಸರ್ ಕನ್ವೆ ಕನ್ವೆನ್ಷನ್ ಕನ್ವೆನ್ಷನ್ನಲ್ಲಿ ಏನು ಮಾಡಿತ್ತು ಅಡಿಯಲ್ಲಿ ಅಂತಾರಾಷ್ಟ್ರೀಯ ಪ್ರಾಮುಖ್ಯತೆಯನ್ನು ದೇವಭೂಮಿ ಎಂದು ಗೊತ್ತುಪಡಿಸಲಾಗಿದೆ. ಅಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನಾಗಿತ್ತು ಅಂದರೆ ರಾಮ್ಸರ್ ತಾಣದಲ್ಲಿ ಒಂದು ದೇವಭೂಮಿ ಎಂದು ಗೊತ್ತುಪಡಿಸಲಾಗಿತ್ತು ಅಂತ ಹೇಳ್ಬೋದು. ನಂತರ ಇದನ್ನು ಆರು ಜೂನ್ ಹತ್ತೊಂಬತ್ತು ನೂರ ತೊಂಬತ್ಮೂರರಂದು ಏನು ಮಾಡ್ತು ಮ್ಯಾಟ್ರಿಯಸ್ ರೆಕಾರ್ಡ್ ಅಡಿಯಲ್ಲಿ ಏನು ಮಾಡ್ತು ಪಟ್ಟಿ ಮಾಡಲಾಗಿದೆ ಅಂತ ಹೇಳ್ಬೋದು. ಈ ಥರ ಏನು ಮಾಡಿದ್ರೆ ಲೋಕ್ಟಾಕ್ ಸರೋವರವನ್ನು ಒಂದು ನಮ್ಮ ಭಾರತದಲ್ಲಿ ಒಂದು ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ ಅಂತ ಹೇಳ್ಬೋದು. ನಿಮಿಷ ನೋಡಿ, ನೋಡಿ ನೆಕ್ಸ್ಟ್ ನೆಕ್ಸ್ಟ್ ನೋಡಿ, ಇದು ಲೋಕ್ಟಾಕ್ ಸರೋವರ ಇಲ್ಲಿ ಬರ್ತದೆ ನೋಡಿ. ಲೋಕ್ಟಾಕ್ ಸರೋವರ ಇಲ್ಲಿ ಇಲ್ಲಿಗೆ ಬರ್ತದೆ ಅಂತ ಹೇಳ್ಬೋದು. ನಂತರ ನೋಡಿ, ಇದು ಲೋಕ್ಟಾಕ್ ಸರೋವರನ ಒಂದು ಸರೋವರ ಹೊಂದಿದೆ ಅಂತ ಹೇಳ್ಬೋದು. ನಂತರ ಗೋವಿಂದ್ ಬಲ್ ಬಲ್ಮ್ ಬಲ್ಬ್ ಪಂತ್ ಅಥವಾ ಸರೋವರ ಅಥವಾ ಸಾಗರ ಎಂದು ಕರೆಯಲ್ಪಡುವ ಒಂದು ರಿಹಾಂಡ್ ಅಣೆಕಟ್ಟನ್ನು ಯಾವ ರಾಜ್ಯದಲ್ಲಿದೆ ಅಂದರೆ ಮಧ್ಯಪ್ರದೇಶದ ಇಂದಿರಾ ಸಾಗರದ ಅಣೆಕಟ್ಟಿನ ನಲ್ಲಿದೆ ಅಂತ ಹೇಳ್ಬೋದು. ಇದರ ಪರಿಣಾಮ ಏನು ಮಾ ಏನು ಮಾಡ್ತಾರೆ ಅಂದರೆ ಮೂಲ ಏನಾಗಿದೆ ಅಂದರೆ ಭಾರತದ ಎರಡನೆಯ ಅತಿ ದೊಡ್ಡ ಅಣೆಕಟ್ಟು, ಅಂದರೆ ಭಾರತದಲ್ಲಿ ಎರಡನೇ ಅತಿ ದೊಡ್ಡ ಅಣೆಕಟ್ಟನ್ನು ಹೊಂದಿದೆ ಅಂತ ಹೇಳ್ಬೋದು. ಇದು ಗೋವಿಂದ್ ಬಲ್ ಪಂತ್ ಸಾಗರ ಅಂತಲೂ ಏನು ಮಾಡ್ತಾರೆ ಕರೆಯಲ್ಪಡುತ್ತದೆ ಅಂತ ಹೇಳ್ಬೋದು. ಇದು ರಿಹಾಂಡ್ ಅಥವಾ ಅಣೆಕಟ್ಟಿನ ಜಲಾಶಯ ಒಂದು ಭಾರತದ ಅತಿ ದೊಡ್ಡ ಕೃತಕ ಸರೋವರವಾಗಿದೆ ಅಂತ ಹೇಳ್ಬೋದು, ಒಂದು ಕೃತಕ ಸರೋವರ ಆಗಿದೆ ಅಂತ ಹೇಳ್ಬೋದು. ಇದು ರಿಹಾಂಡ್ ಅಣೆಕಟ್ಟು ಒಂದು ಕಾಂಕ್ರೀಟ್ ಅಥವಾ ಗುರುತ್ವಾಕರ್ಷಣೆಯ ಅಣೆ ಅಣೆಕಟ್ಟು. ಇದು ಏನು ಮಾಡ್ತದೆ ಭಾರತದ ಈ ಥರ ಪ್ರದೇಶ ಅಥವಾ ಸೋನಂ ಸೋನಂ ಸೋನಭದ್ರಾ ಏನು ಮಾಡ್ತದೆ? ಜಿಲ್ಲೆಯಲ್ಲಿ ಪಿಪ್ರಿಯಲ್ಲಿದೆ. ಸೋನಭದ್ರ ಪಿಪ್ರಿ ಅಂದರೆ ಯಾವುದು ರಾಜ್ಯ ರಾಜ್ಯ ಅಂದರೆ ಉತ್ತರ ಪ್ರದೇಶ ರಾಜ್ಯದಲ್ಲಿ ಇದೆ. ಇದರ ಜಲಾಶಯನ ಪ್ರದೇಶ ಆಗಿರ್ಬೋದು ಅಥವಾ ಮಧ್ಯಪ್ರದೇಶ ಆಗಿರ್ಬೋದು ಅಥವಾ ಉತ್ತರ ಪ್ರದೇಶದಲ್ಲಿ ಆಗಿರ್ಬೋದು ಅಥವಾ ಏನೋ ಏನಾಗಿದೆ ಒಂದು ಗಡಿ ಪ್ರದೇಶದಲ್ಲಿ ಈ ಸರೋವರವನ್ನು ಹೊಂದಿದೆ ಅಂತ ಹೇಳ್ಬೋದು. ಇದು ಸೋನ್ ನದಿ, ಯಾವ ನದಿ? ಸೋನ್ ನದಿ. ಸೋನ್ ನದಿ ಏನು ಮಾಡುತ್ತೆ? ಉಪನದಿ. ಸೋನ್ ನದಿ ಉಪನದಿ ರಿಹಾಂಡ್ ನದಿ ಏನು ಇದಲ್ಲ, ಆ ರಿಹಾಂಡ್ ನದಿಯ ಅಣೆಕಟ್ಟಿನಲ್ಲಿ ಏನು ಮಾಡುತ್ತೆ? ಜಲಾನಯನವನ್ನು ಪ್ರದೇಶವನ್ನು ಹೊಂದಿದೆ ಅಂತ ಹೇಳ್ಬೋದು. ಇದು ಉತ್ತರ ಪ್ರದೇಶ, ಮಧ್ಯಪ್ರದೇಶ ಅಥವಾ ಛತ್ತೀಸ್ಗಢ ಆಗಿರ್ಬೋದು ಅಥವಾ ಏನು ಮಾಡ್ತವ ರಾಜ್ಯಗಳಲ್ಲಿ ಏನು ಮಾಡಿದಾವೆ ಅಂದ್ರೆ ವಿಸ್ತರಿಸುತ್ತದೆ ಅಂತ ಹೇಳ್ಬೋದು. ಏನು ನೀರು ವಿಸ್ತರಿಸುತ್ತದೆ ಅಂತ ಹೇಳ್ಬೋದು. ಯಾವುದು? ಗೋವಿಂದ್ ಬಲ್ ಪಂತ್ ಸರೋವರ ಅಂತ ಹೇಳ್ಬೋದು. ಈ ಇದು ನದಿಯ ಕೆಳಭಾಗದಲ್ಲಿ ಬಿಹಾರಕ್ಕೆ ನೀರಾ ನೀರಾವರಿ ಅಥವಾ ನೀರನ್ನು ಒದಗಿಸುತ್ತೆ ಅಂತ ಹೇಳ್ಬೋದು. ನೋಡಿ ಎಲ್ಲಿದೆ ನೋಡಿ ಇದು, ನೋಡಿ ಗೋವಿಂದ್ ಬಲ್ ಸರೋವರ ಇಲ್ಲಿ ಇದೆ ನೋಡಿ. ಇದು ಇಲ್ಲಿ ಒಂದು ಗಡಿ ಭಾಗದಲ್ಲಿದೆ. ಇಲ್ಲಿ ಮಧ್ಯ ಮಧ್ಯಪ್ರದೇಶ, ಉತ್ತರ ಪ್ರದೇಶ, ಉತ್ತರ ಪ್ರದೇಶ ಇದೆ, ಇಲ್ಲಿ ಬಿಹಾರ್ ಇದೆ, ನಂತರ ಈ ಕಡೆ ಛತ್ತೀಸ್ಗಢ ಇದೆ ಅಂತ ಹೇಳ್ಬೋದು. ಈ ಥರ ಎಲ್ಲ ರಾಜ್ಯಗಳಿಗೆ ಏನು ಮಾಡಿದಾವೆ, ಇದನ್ನು ಒಂದು ಗಡಿ ಪ್ರದೇಶದಲ್ಲಿ ಹೊಂದಿದೆ ಅಂತ ಹೇಳ್ಬೋದು. ಇದನ್ನು ಏನು ಮಾಡಿದೆ, ಜಲಾಶಯ ಹೊಂದಿದೆ ಅಂತ ಹೇಳ್ಬೋದು. ನಂತರ ಮಾಡೋದು ಭೋಜಾಲ್ ಭೋಜಾಲ್ ಅಪ್ಪರ್ ಲೇಕ್ ಅಪ್ಪರ್ ಲೇಕ್ಸ್ ಒಂದು ಸರೋವರ ಹೊಂದಿದೆ. ಅಂದರೆ ಇದು ಏನು ಈ ಸರೋವರ ಏನಾಗಿದೆ ಅಂದರೆ ಮಧ್ಯಪ್ರದೇಶದ ಒಂದು ಒಂದು ಏನಾಗಿದೆ ಅಂದರೆ ಇದು ಒಂದು ದೊಡ್ಡ ಸರೋವರವಾಗಿದೆ ಅಂತ ಹೇಳ್ಬೋದು. ಇದನ್ನು ಏನಾಗಿದೆ ಅಂದರೆ ಭಾರತದ ಮಧ್ಯಪ್ರದೇಶ ರಾಜ್ಯದಲ್ಲಿ ಒಂದು ಹೊಂದಿದೆ. ಅಥವಾ ಮಧ್ಯಪ್ರದೇಶದ ರಾಜಧಾನಿಯಾಗಿದ್ದ ಭೋಪಾಲ್ನ ಪಶ್ಚಿಮ ಭಾಗದಲ್ಲಿ ಒಂದು ಸ್ವಲ್ಪ ದೂರದಲ್ಲಿ ಹೊಂದಿದೆ ಅಂತ ಹೇಳ್ಬೋದು. ಅಂದರೆ ಭೋಜಾಲ್ ಎಂಬ ಭೋಜಾಲ್ ಜಾಲ್ ಅಂತ ಹೇಳ್ಬೋದು. ಅಂದರೆ ಭೋಪಾಲ್ನ ಭೋಪಾಲ್ನ ಸ್ವಲ್ಪ ಏನಾಗಿದೆ ಅಂದರೆ ಸ್ವಲ್ಪ ದೂರದಲ್ಲಿ ಇದೆ, ಪಶ್ಚಿಮ ಭಾಗದಲ್ಲಿ ಒಂದು ಹೊಂದಿದೆ ಅಂತ ಹೇಳ್ಬೋದು. ಈ ನಗರದ ಹೆಸರು ನಿವಾಸಿಗಳು ಕುಡಿಯುವ ನೀರಿಗಾಗಿ ಇದನ್ನು ಏನು ಮಾಡುತ್ತೆ, ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ ಅಂತ ಹೇಳ್ಬೋದು. ಈ ಸರೋವರ ಎಷ್ಟು ಕುಡಿಯಲು ನೀರು ಅಂದರೆ ನಲವತ್ತು ಪರ್ಸೆಂಟ್ ನಿವಾಸಿಗಳಿಗೆ ದಿನಕ್ಕೆ ಎಷ್ಟು ಕಿಲೋ ಮೀಟರ್ ಅಷ್ಟು ನೀರು ಕುಡಿಸ್ತದೆ ಅಂದರೆ ಮೂವತ್ತು ಮಿಲಿಯನ್ ಚಕ್ರಾಧಿಪತ್ಯವನ್ನು ಹೊಂದಿದೆ ಅಂತ ಹೇಳ್ಬೋದು. ಅಥವಾ one point forty thousand metre ಅಷ್ಟು ಏನು ಮಾಡ್ತದೆ, ಮಿಲಿಮೀಟರ್ ಅಷ್ಟು ಏನು ಮಾಡಿದೆ ನೀರನ್ನು ಏನು ಮಾಡುತ್ತೆ ಪೂರೈಸ ಪೂರೈಸ ಪೂರೈಸುತ್ತದೆ ಅಂತ ಹೇಳ್ಬೋದು. ನಂತರ ಏನು ಮಾಡ್ತಾರೆ, ಬಡಾ ತಲಾಬ್ ಬಡಾ ತಲಾಬ್ ಜೊತೆಗೆ ಹತ್ತಿರದ ಛೋಟಾ ತಲಾಬ್ ಅಂದರೆ ಹಿಂದಿನಲ್ಲಿ ಒಂದು ಸಣ್ಣ ಸರೋವರ ಮತ್ತು ಭೋಜ್ ಜೋಗ್ ಪ್ರದೇಶವಾಗಿ ಎಂದು ಇದನ್ನು ಈ ಈಗ ರಾಮ್ಸರ್ ಸೈಡ್ಗೆ ಏನಾಗಿದೆ ಅಂದರೆ ಅದು ಒಂದು ಏನು ಮಾಡಿದೆ, ಒಂದು ರಾಮ್ಸರ್ ಸೈಡ್ ಅಂತೂ ಘೋಷಿಸಲಾಗಿದೆ ಅಂತ ಹೇಳ್ಬೋದು. ಅದು ಭೋಜ್ ಭೋಜಾಲ್ ಅಪ್ಪರ್ ಲೇಕ್ಸ್ ಒಂದು ಸರೋವರ ಹೊಂದಿದೆ ಅಂತ ಹೇಳ್ಬೋದು. ನೋಡಿ ಭೋಜಾಲ್ ಇಲ್ಲಿ ಈ ಸರೋವರವನ್ನು ಹೊಂದಿದೆ ಅಂತ ಹೇಳ್ಬೋದು. ನಂತರ ನೋಡಿ ಈ ಸರೋವರದ ಒಂದು ಚಿತ್ರ ಅಂತ ಹೇಳ್ಬೋದು.
ಇಂದಿರಾ ಸಾಗರ್ ಅಣೆಕಟ್ಟು. ಇಂದಿರಾ ಸಾಗರ್ ಅಣೆಕಟ್ಟು ನೋಡಿ ಏನು ಏನಿದೆ ಅಂತ, ಜಲಾಶಯದಲ್ಲಿ ಸಂಗ್ರಹಣವಾಗಿರುವ ನೀರಿನ ಪರಿಣಾ ಏನಾಗಿದೆ ಪ್ರಮಾಣ ದೃಷ್ಟಿಯಿಂದ ಭಾರತದ ಅತಿ ದೊಡ್ಡ ಅಣೆಕಟ್ಟು. ಏನಾಗಿದೆ? ಭಾರತದ ಅತಿ ದೊಡ್ಡ ಅಣೆಕಟ್ಟು. ಇದು ಭಾರತದ ಮಧ್ಯಪ್ರದೇಶದಲ್ಲಿ ಇದೆ, ಖಾಮ್ಡಾವ್ ಜಿಲ್ಲೆಯಲ್ಲಿ. ಅಂದರೆ ಯಾವುದು ಜಿಲ್ಲೆಯಲ್ಲಿ? ಖಾಮ್ಡಾವ್ ಜಿಲ್ಲೆಯಲ್ಲಿ ಇದು ಪುನಾರಾದ ಅಥವಾ ಪುನಾರಾದ ನರ್ಮದಾ ನಗರದ, ಅಂದರೆ ನರ್ಮದಾ ನಗರ ಏನಿದೆಯಲ್ಲ ಆ ಪಟ್ಟಣದ ಒಂದು ನರ್ಮದಾ ನದಿಯ ಮೇಲೆ ಮೇಲ್ ಮೇಲ್ಗೊಂಡಿದೆ ಅಂತ ಹೇಳ್ಬೋದು. ಈ ಯೋಜನೆ ಅಡಿ ಅಡಿಗಳಲ್ಲೂ ಭಾರತ ಪ್ರಧಾನಮಂತ್ರಿ ಯಾರಾಗಿದ್ದರು ಅಂದ್ರೆ ಅವಾಗಿನ ಇಂದಿರಾ ಗಾಂಧಿ ಅವರು ಏನಾಗಿದ್ರು, ಮಾರ್ಚ್ ಅಕ್ಟೋಬರ್ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಂದು ಹಾಕಿದರು. ಏನು ಹಾಕಿದರು ಅವರು? ಒಂದು ಯೋಜನೆಯನ್ನು ಮಾಡಿಕೊಂಡಿದ್ದರು ಅಂತ ಹೇಳ್ಬೋದು. ನಂತರ ಈ ಮುಖ್ಯ ಅಡಿ ಅಣೆಕಟ್ಟಿನ ನಿರ್ಮಾಣವು ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಏನು ಮಾಡಿದರು, ಪ್ರಾರಂಭವಾಯಿತು ಈ ಅಣೆಕಟ್ಟು. ಮತ್ತು I S P ಈ ಕೆಳಭಾಗದ ಯೋಜನೆಗಳನ್ನು ಓಂಕಾರೇಶ್ವರ ಅಥವಾ ಮಹೇಶ್ವರ ಮತ್ತು ಸರ್ದಾರ್ ಸರೋವರ ಎಂದು ಯೋಜನೆ ಯೋಜನೆಗಳಾಗಿವೆ. ಮತ್ತು ಇನ್ನು ನಿರ್ಮಿಸಲು ಎರಡು ಸಾವಿರದ ಅಂದರೆ ಅಲ್ಲಿ ಆ ಯೋಜನೆಯನ್ನು ಅಥವಾ ಅಣೆಕಟ್ಟು ನಿರ್ಮಿಸಲು ಎಷ್ಟು ಜನ ಆಗಿದ್ರು ಅಂದರೆ ಇಪ್ಪತ್ತೆರಡು ಸಾವಿರ ಜನಕ್ಕೆ ಮತ್ತು ನೂರು ಹಳ್ಳಿಗಳಿಗೆ ಏನು ಮಾಡ್ತು ಮಾಡಿದರು ಅಂದ್ರೆ ಅಲ್ಲಿಂದ ಏನು ಮಾಡ್ತು ಸ್ಥಳಾಂತರಿಸಲಾಯಿತು ಅಂತ ಹೇಳ್ಬಹುದು. ಅಲ್ಲಿಂದ ಬೇರೆ ಕಡೆ ಹೋಗಲು ಒಂದು ಅವಕಾಶ ಮಾಡಿಕೊಡ್ತಿದ್ರು ಅಂತ ಹೇಳ್ಬೋದು. ನೋಡಿ, ಯಾವ ಯಾವ ರಾಜ್ಯದಲ್ಲಿ ಅಂದರೆ ಮಧ್ಯಪ್ರದೇಶ ರಾಜ್ಯದಲ್ಲಿದೆ ಅಂತ ಹೊಂದಿದೆ ಅಂತ ಹೇಳ್ಬೋದು. ನೋಡಿ, ಇಂದಿರಾ ಇಲ್ಲಿದೆ ನೋಡಿ, ಇಂದಿರಾ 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 ಸಾಗರ್ ಇಂದಿರಾ ಸಾಗರ್ ಅಂತ ಹೇಳ್ಬೋದು. ಒಂದು ನರ್ಮದಾ ನದಿಗೆ ಸಂಬಂಧಪಟ್ಟ ಒಂದು ಸರೋವರ ಹೊಂದಿದೆ ಅಂತ ಹೇಳ್ಬೋದು. ಇದು ನೋಡಿ, ಇದು ಸರೋವರ. ನಂತರ ಬರುವುದು ಮತ್ತೊಂದು ಯಾವುದಂದ್ರೆ ಪಿಚೋಲಾ ಸರೋವರ. ಪಿಚೋಲಾ ಸರೋವರ ಪಿಚೋಲಾ ಸರೋವರ ಬಗ್ಗೆ ನಾವೇನು ಮಾಡೋಣ, ತಿಳಿದುಕೊಳ್ಳೋಣ. ಏನಿದೆ, ಭಾರತ ರಾಜಸ್ಥಾನ್ ರಾಜ್ಯದಲ್ಲಿದ್ದು ಉದಯಪುರ್ ನಗರದಲ್ಲ ನೆಲೆಗೊಂಡಿದೆ. ಅಂದರೆ ರಾಜಸ್ಥಾನ್ ರಾಜ್ಯದ ಉದಯಪುರ್ ಒಂದು ನಗರ ಇದೆ, ಅಲ್ಲಿ ಏನು ಅಂತ ಹೊಂದಿದೆ. ಇದು ಪುಸ್ತಕ ಏನು ಮಾಡ್ತದೆ ಅಂದರೆ ಶುದ್ಧ ನೀರಿನ ಸರೋವರವಾಗಿದೆ ಅಂತ ಹೇಳ್ಬೋದು. ಇದು ಎಷ್ಟರಲ್ಲಿ ಸ್ಥಾಪನೆ ಆಗಿತ್ತು ಅಂದರೆ ಹತ್ತೊಂಬತ್ತು ನೂರ ಹದಿಮೂರು ನೂರ ಅರವತ್ತೆರಡರಲ್ಲಿ ಏನು ಮಾಡುತ್ತು ರಚಿಸಲಾಗಿತ್ತು. ಇದನ್ನು ಹತ್ತಿರದ ಪಿಚೋಲಿ ಎಂಬ ಏನು ಮಾಡ್ತೇವೆ ಗ್ರಾಮ, ಆ ಗ್ರಾಮೀಣ ಹೆಸರನ್ನೇ ಆ ಸರೋವರ ಹೆಸರನ್ನು ನೀಡಲಾಗಿದೆ. ಈ ಹಲವಾರು ಪಕ್ಕದಲ್ಲಿರುವ ಸರೋವರಗಳಲ್ಲಿ ಒಂದಾಗಿದೆ. ಹಲವಾರು ಪಕ್ಕದಲ್ಲಿರುವ ಕೆಲವೊಂದು ಸರೋವರಗಳ ಬಗ್ಗೆ ಅದರಲ್ಲಿ ಒಂದಾಗಿದೆ ಅಂತ ಹೇಳ್ಬೋದು. ಈ ಪ್ರಸಿದ್ಧ ಉದಯ ನಗರ ಏನಿದೆಯಲ್ಲ ಅಲ್ಲಿ ಸುತ್ತಲೂ ಕಳೆದ ಶತಮಾನಗಳಿಂದ ಅಭಿವೃದ್ಧಿಗೊಂಡಿದೆ ಅಭಿವೃದ್ಧಿಗೊಂಡಿದೆ ಇದು ಸರೋವರ. ನಂತರ ಉದಯಪುರ ಸುತ್ತಮುತ್ತಲಿನ ಸರೋವರಗಳಲ್ಲಿ ಪ್ರಾಥಮಿಕವಾಗಿ ನಗರ ಅಂದರೆ ನೆರೆಹೊರೆಯ ಕುಡಿಯುವ ನೀರು ಮತ್ತು ನೀರಾ ನೀರಾವರಿ ಅಗತ್ಯಗಳನ್ನು ಪೂರೈಸುವ ಅಣೆಕಟ್ಟುಗಳಲ್ಲಿ ಏನಾಗುತ್ತೆ ನಿರ್ಮಿಸಲು ಮೂಲಕ ರಚಿಸಲಾಗಿದೆ ಈ ನೀರನ್ನು ನೀರನ್ನು ಹೇಳ್ಬೋದು. ಸುತ್ತಮುತ್ತ ಅಣೆಕಟ್ಟು ಇದೆಯಲ್ಲ ಅದನ್ನು ಏನು ಮಾಡೋದು, ನೀರಾವರಿಗಾಗಿ ಏನು ಮಾಡ್ತಾರೆ, ಪೂರೈಕೆಗಾಗಿ ಈ ಅಣೆ ಸರೋವರವನ್ನು ನಿರ್ಮಾಣ ಮಾಡಲಾಗಿದೆ ಅಂತ ಹೇಳ್ಬೋದು. ಜಗ ನಿವಾಸ ಮತ್ತು ಜಗ ಮಂದಿರ ಅಥವಾ ಎರಡು ದೀಪಗಳನ್ನು ಪಿಚೋಲಾ ಸರೋವರದೊಳಗೆ ಏನು ಮಾಡಿದೆ ನೆಲೆಗೊಂಡಿದೆ ಅಂತ ಹೇಳ್ಬೋದು. ಅಂದರೆ ಯಾವ ಎರಡು ದೀಪಗಳು ಏನು ಮಾಡಿದಾವೆ ನೆಲೆಗೊಂಡಿದ್ದಾವೆ ಅಂತ ಹೇಳ್ಬೋದು.
ಎರಡು ದ್ವೀಪಗಳು. ನಂತರ ನೋಡಿ ಏನಿದೆ ಅಂದರೆ ಸರೋವರದ ವೀಕ್ಷಣೆಯನ್ನು ಒದಗಿಸಲು ಹಲವಾರು ಅರಮನೆಗಳೊಂದಿಗೆ ಅಭಿವೃದ್ಧಿಪಡಿಸಲಾಗಿದೆ. ಏನಾಗಿದೆ? ಅರಮನೆಯೊಂದಿಗೆ ಏನು ಮಾಡಿದೆ? ಅಭಿವೃದ್ಧಿಪಡಿಸಲಾಗಿದೆ ಅಂತ ಹೇಳ್ಬೋದು. ಹಲವಾರು ಏನಾಗಿದೆ, ನಾಲ್ಕು ದ್ವೀಪಗಳನ್ನು ಆ ಸರೋವರದಲ್ಲಿ ಹೊಂದಿದೆ ಅಂತ ಹೇಳ್ಬೋದು. ನೋಡಿ ಎಲ್ಲಿದೆ ಪಿಚೋಲಾ ಸರೋವರ ಅಂದರೆ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಪಿಚೋಲಾ ಸರೋವರವನ್ನು ಹೊಂದಿದೆ ಅಂತ ಹೇಳ್ಬೋದು ರಾಜಸ್ಥಾನದಲ್ಲಿ ಇಲ್ಲಿ. ನಂತರ ನೋಡಿ ನಾವು ನೋಡು ನೋಡೋದ ಪುಷ್ಪಕರ್ ಸರೋವರ. ಪುಷ್ಪಕರ್ ಸರೋವರ ಬಗ್ಗೆ ತಿಳಿದುಕೊಳ್ಳೋಣ. ಏನಿದೆ ಪುಷ್ಪಕರ್ ಸರೋವರ? ಪುಷ್ಪಕರ್ ಸರೋವರ ಅಂದರೆ ಪಶ್ಚಿಮ ಭಾರತದ ರಾಜಸ್ಥಾನ ರಾಜ್ಯದಲ್ಲಿದ್ದು, ಇದು ರಾಜಸ್ಥಾನ ರಾಜ್ಯದ ಅಜ್ಮೀರ್ ಜಿಲ್ಲೆಯಲ್ಲಿ ಏನು ಮಾಡಿದೆ ಅಂದರೆ ಹೊಂದಿದೆ. ಇದು ಅಜ್ಮೀರ್ ನಗರ ಸಮೀಪದಲ್ಲಿರುವ ಪುಷ್ಪಕರ್ ಪಟ್ಟಣದಲ್ಲಿದೆ. ಈ ಪುಷ್ಪಕರ್ ಸರೋವರ ಏನಾಗಿದೆ ಅಂದರೆ ಹಿಂದೂಗಳ ಪವಿತ್ರ ಸರೋವರವಾಗಿದ್ದು ಮತ್ತು ಹಿಂದೂ ಧರ್ಮ ಗ್ರಂಥಗಳನ್ನು ತೀರ್ಥಗೃಹಗಳು ಅಥವಾ ಎಂದು ವಿಸ್ತರಿಸುತ್ತದೆ. ಈ ಜಲಕಾಯಕ್ಕೆ ಸಂಬಂಧಿಸಿದ ತೀರ್ಥಯಾತ್ರಾ ಸ್ಥಳಗಳನ್ನು ಗ್ರಹಿಕೆ ಮತ್ತು ಇದನ್ನು ಸೃಷ್ಟಿಕೃತ ದೇವರಾವ್ ಬ್ರಹ್ಮ ಬ್ರಹ್ಮ ಪುರಾಣಗಳಲ್ಲಿ ಏನು ಮಾಡಿದ್ದಾರೆ ಸಂಬಂಧಿಸಿದ ಅವರ ಅತ್ಯಂತ ಪ್ರಮುಖ ದೇವಾಲಯ ಅಥವಾ ಪುಷ್ಪಕರ್ನಲ್ಲಿರುವ ಪುಷ್ಪಕರ್ ಸರೋವರ ಕ್ರಿಸ್ತ ಪೂರ್ವ ಎಷ್ಟನೇ ಶತಮಾನ ಅಂದರೆ ನಾಲ್ಕನೇ ಶತಮಾನವಷ್ಟು ಹಿಂದಿನ ನಾಣ್ಯ ನಾಣ್ಯಗಳ ಮೇಲೆ ಏನಾಗಿದೆ ಅಂದರೆ ಉಲ್ಲ ಉಲ್ಲ ಉಲ್ಲಂಘಪಟ್ಟಿದ್ದಾರೆ ಅಂತ ಹೇಳ್ಬೋದು, ಉಲ್ಲೇಖಿಸಲ್ಪಟ್ಟಿದೆ ಅಂತ ಹೇಳ್ಬೋದು. ಏನು ಉಲ್ಲೇಖಿಸಲ್ಪಟ್ಟಿದ್ದಾರೆ ಅಂದರೆ ಇದು ಪುಷ್ಪಕರ್ ಸರೋವರ ಬಗ್ಗೆ ಏನು ಮಾಡಿದ್ದಾರೆ ಇಲ್ಲಿ ಒಂದು ತಿಳಿದು ಬರುತ್ತದೆ ಅಂತ ಹೇಳ್ಬೋದು. ಈ ಪುಷ್ಪಕರ್ ಸರೋವರ ಇಲ್ಲಿದೆ. ನಂತರ ನೋಡೋಣ, ಇದು ಪುಷ್ಪಕರ್ ಸರೋವರ ಹೊಂದಿದೆ. ನಂತರ ರಾಜ್ ರಾಜ್ ಸಂಬಂಧ್ ಸರೋವರ ರಾಜ್ ಸಂಬಂಧ್ ಸರೋವರ ರಾಜ್ ಸಂಬಂಧ್ ಸರೋವರ ಬಗ್ಗೆ ನೋಡೋಣ ಏನಿದೆ. ಅದರ ರಾಜ್ ಸಮುದ್ರ ಸರೋವರ ಅಂತಲೂ ಏನು ಮಾಡ್ತಾರೆ ಕರೆಯುತ್ತಾರೆ. ಭಾರತದ ಭಾರತದ ರಾಜ್ ರಾಜಸ್ಥಾನದ ರಾಜ್ ಸಂಬಂಧ್ ಜಿಲ್ಲೆಯಲ್ಲಿ ಇದೆ. ಇದು ರಾಜ್ ಸಂಬಂಧ್ ನಗರದಲ್ಲಿ ಸರೋವರವಾಗಿದ್ದು ಉದಯಪುರದಿಂದ ಅರವತ್ತೇಳು ಕಿಲೋಮೀಟರ್ ಅಷ್ಟು ಏನು ಮಾಡುತ್ತೆ ದೂರದಲ್ಲಿ ಹೊಂದಿ ಹೊಂದಿದೆ ಅಂತ ಹೇಳ್ಬೋದು. ರಾಣಾ ರಾಜ್ ಸಿಂಗ್ ನಿರ್ಮಿಸಿದರು. ಯಾರು ನಿರ್ಮಿಸಿದರು? ರಾಣಾ ರಾಜ್ ಸಿಂಗ್ ಅನ್ನು ಅಲ್ಲಿ ನಿರ್ಮಿಸಿದರು ಅಂತ ಹೇಳ್ಬೋದು. ನಂತರ ಇದನ್ನು ಸರಿಸುಮಾರು ಎಷ್ಟು ಅಂದರೆ one point seven two five ಮೈಲುಗಳಷ್ಟು ದೂರ ಇದ್ದು, ಅಂದರೆ ಎರಡು ಎರಡು ಪಾಯಿಂಟ್ ಏಯ್ಟಿ ಟೂ ಕಿಲೋಮೀಟರ್. ಅಗಲ ಎಷ್ಟು? ನಾಲ್ಕು ಮೈಲುಗಳಷ್ಟು, ಅಂದರೆ ಆರು ಪಾಯಿಂಟ್ ನಾಲ್ಕು ಕಿಲೋಮೀಟರ್ ಉದ್ದ ಮತ್ತು ಅರವತ್ತು ಅಡಿಗಳನ್ನು ಅಥವಾ ಹದಿನೆಂಟು ಮೀಟರ್ ಏನಾಳದ ಆಳವಾದ ವಾದ ಅನ್ನು ಈ ಸರೋವರ ಹೊಂದಿದೆ ಅಂತ ಹೇಳ್ಬೋದು. ಇದು ಸೇವಂತ್ರಿ ಅಥವಾ ಕೆ ಕೆಲವು ಮತ್ತು ತಾಲಿ ನದಿಗೆ ಏನು ಮಾಡಿದೆ ಅಂದರೆ ಹುಟ್ಟುವ ಗೋಮತಿ ನದಿಗೆ ಏನು ಮಾಡಿದೆ ಅಡ್ಡಲಾಗಿ ನಿರ್ಮಿಸಲಾಗಿದೆ ಅಂತ ಹೇಳ್ಬೋದು. ಗೋಮತಿ ಹುಟ್ಟಿದ್ದು ಕೆಲವು ಮತ್ತು ತಾಲಿ ನದಿಗೆ, ಆದರೆ ಅದನ್ನು ಅಡ್ಡಲಾಗಿ ಕಟ್ಟ ಕಟ್ಟಿದ್ದು ಯಾವ ನದಿಗೆ ಅಂದರೆ ಗೋಮತಿ ನದಿಗೆ ಏನು ಮಾಡಿದರು ಕಟ್ಟಿದರು ಅಂತ ಹೇಳ್ಬೋದು. ನಂತರ ಏನಾಗಿದೆ ಅಂದರೆ ಇದು ಸರಿಸುಮಾರು ಸುಮಾರು ಎಷ್ಟು ನೂರ ತೊಂಬತ್ತಾರು ಚದರ ಕಿಲೋಮೀಟರ್ ಮೈಲಿಯಷ್ಟು ಅಂದರೆ ಐನೂ ಐನೂರ ಹತ್ತು ಕಿಲೋಮೀಟರ್ ಅಷ್ಟು ಜಲಾನಯನ ಪ್ರದೇಶವನ್ನು ಹೊಂದಿದೆ ಅಂತ ಹೇಳ್ಬೋದು. ಯಾವುದು? ರಾಜ್ ಸಂಬಂಧ ಸರೋವರ ಅಂತ ಹೇಳ್ಬೋದು.
ಇದು ಎಲ್ಲಿ ಬರ್ತಂತ ನೋಡಿ, ರಾಜ್ ಸರೋವರ ಸಂಬಂಧ ಇಲ್ಲಿ ನೋಡಿ, ಇಲ್ಲಿ ಬರುತ್ತೆ ರಾಜ್ ಸಂಬಂಧ ಸರೋವರ, ರಾಜ್ ಸಂಬಂಧ ಸರೋವರ ಅಲ್ಲಿ ಬರ್ತಂತ ಹೇಳ್ಬೋದು. ನಂತರ ನೋಡಿ ರಾಜ್ ಸಂಬಂಧ ಸರೋವರ. ನಂತರ ನೋಡಿ ನಕ್ಕಿ ಸರೋವರ, ನಕ್ಕಿ ಸರೋವರ, ನಕ್ಕಿ ಸರೋವರ ಯಾವ ರಾಜ್ಯದಲ್ಲಿ ಬರ್ತದೆ ಅಂತ ಹೇಳ್ಬಹುದಾದರೆ ಇದನ್ನು ಎಲ್ಲಿ ಬರ್ತವೆ ನೋಡಿ, ರಾಜ್ ರಾಜ ನಕ್ಕಿ ಸರೋವರ, ನಕ್ಕಿ ನಕ್ಕಿ ಸರೋವರ ನಕ್ಕಿ ಇಲ್ಲೇ ಇದೆ ನೋಡಿ, ಇಲ್ಲಿ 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 ಬರುತ್ತೆ ಅಂತ ಹೇಳ್ಬೋದು. ನಕ್ಕಿ ಸರೋವರ ಅಂದರೆ ಒಂದು ರಾಜ್ಯ, ರಾಜಸ್ಥಾನ ರಾಜ್ಯದಲ್ಲಿ ಬರುತ್ತೆ ಅಂತ ಹೇಳ್ಬೋದು. ಇದು ಅರಾವಳಿ ಶ್ರೇಣಿಯಲ್ಲಿರುವ ಮೌಂಟ್ ಮೌಂಟ್ ಅಬುವಿನ ಭಾರತೀಯ ಗಿರಿಧಾಮದಲ್ಲಿ ನೆಲೆಗೊಂಡಿರುವ ಒಂದು ಸರೋವರವಾಗಿದ್ದು ಸರೋವರವಾಗಿ ನೆಲೆಗೊಂಡಿರುತ್ತೆ ಅಂತ ಹೇಳ್ಬೋದು. ಇದು ಗುಜರಾತ್ ರಾಜ್ಯದಲ್ಲಿ ಒಂದು ರಾಜ್ಯದ ಒಂದು ನಕ್ಕಿ ಸರೋವರ ಎಂದು ಗೊತ್ತುಪಡಿಸಲಾಗಿದೆ ಅಂತ ಹೇಳ್ಬೋದು. ನಂತರ ಬರೋದು ಯಾವ ಸರೋವರ ಅಂದ್ರೆ ನಲ್ ಸರೋವರ. ನಲ್ ಸರೋವರದ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಏನಿದೆ, ಪಕ್ಷಿಧಾಮದ ಪ್ರಾಥಮಿಕವಾಗಿದೆ. ಅಂದರೆ ಪ್ರ ಪಕ್ಷಿಧಾಮಕ್ಕೆ ಒಂದು ಪ್ರಾಮುಖ್ಯತೆಯನ್ನು ಪಡೆದಿದೆ. ನೂರ ಇಪ್ಪತ್ತು ಪಾಯಿಂಟ್ ಏಯ್ಟಿ ಟು ಚದರ ಕಿಲೋಮೀಟರ್ ಅಷ್ಟು ಏನಾಗಿದೆ ಅಂದರೆ ಅದರ ಮತ್ತು ನಲವತ್ತಾರು ಪಾಯಿಂಟ್ ಫೈವ್ ಚದರ ಕಿಲೋಮೀಟರ್ ಎಷ್ಟು ಏನು ಮಾಡೋದು ಈ ಸರೋವರವನ್ನು ಸುತ್ತುವರಿದಿದೆ ಅಂತ ಹೇಳ್ಬೋದು. ಜವುಗು ಪ್ರದೇಶಗಳನ್ನು ಒಳಗೊಂಡಿದೆ. ನಂತರ ಇದು ಭಾರತದ ಗುಜರಾತ್ ರಾಜ್ಯದ ಒಂದು ಸನಂದ್ ಗ್ರಾಮದ ಬಳಿ ಏನಾಗಿದೆ, ಅಹಮದಾಬಾದ್ ಪಶ್ಚಿಮಕ್ಕೆ ಅರವತ್ನಾಲ್ಕು ಕಿಲೋಮೀಟರ್ ದೂರದಲ್ಲಿದ್ದು, ನಂತರ ಮುಖ್ಯವಾಗಿ ಚಳಿಗಾಲ ಮತ್ತು ವಸಂತಕಾಲ ಏನು ಮಾಡ್ತವೆ ಅಂತ ಹಕ್ಕಿಗಳು ವಾಸಿಸುತ್ತವೆ ಅಲ್ಲಿ. ಯಾವುದು ಕಾಲದಲ್ಲಿ? ಚಳಿಗಾಲದಲ್ಲಿ ಮತ್ತು ವಸಂತ ಕಾಲದಲ್ಲಿ. ಇದು ಗುಜರಾತ್ ರಾಜ್ಯದ ಅತಿ ದೊಡ್ಡ ಅರ್ಧ ಭೂಮಿ ಪಕ್ಷಿಧಾಮವಾಗಿದ್ದು, ಇದು ಭಾರತದಲ್ಲಿ ಅತಿ ದೊಡ್ಡ ಪಕ್ಷಿಧಾಮವಾಗಿದೆ. ಇದನ್ನು ಏಪ್ರಿಲ್ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಏನು ಮಾಡಿತ್ತು, ಪಕ್ಷಿಧಾಮ ಎಂದು ಘೋಷಿಸಲಾಯಿತು. ಎಷ್ಟರಲ್ಲಿ ಅಂದರೆ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಪಕ್ಷಿಧಾಮ ಎಂದು ಘೋಷಿಸಲಾಯಿತು. ಎಲ್ಲಿ ಬರ್ತದೆ ನಲ್ ಸರೋವರ ಅಂದರೆ ಗುಜರಾತ್ನಲ್ಲಿ. ಇಲ್ಲಿ ನೋಡಿ ನಲ್ ಸರೋವರ ಬರೋದು. ನೆಕ್ಸ್ಟ್ ನೋಡಿ ಸರ್ದಾರ್ ಸರೋವರ. ಸರ್ದಾರ್ ಸರೋವರ ಬಗ್ಗೆ ನಾವೇನು ಮಾಡೋಣ, ತಿಳಿದುಕೊಳ್ಳೋಣ. ಏನಿದೆ ಸರೋವರ ಸರ್ದಾರ್ ಸರೋವರ ಬಗ್ಗೆ ನೋಡಿ. ಅಣೆಕಟ್ಟು ಭಾರತದ ಗುಜರಾತ್ ರಾಜ್ಯದಲ್ಲಿದ್ದು, ಇದು ಸರ್ದಾರ್ ಸರೋವರ. ಇದು ನರ್ಮದಾ ಜಿಲ್ಲೆ ಅಂದರೆ ನರ್ಮದಾ ಜಿಲ್ಲೆಯ ಕೆವಾಡಿಯಾ ಪಟ್ಟಣದ ಬಳಿ ನರ್ಮದಾ ನದಿಯ ಮೇಲೆ ಏನು ಮಾಡ್ತು ನಿರ್ಮಿಸಲಾದ ಒಂದು ಕಾಂಕ್ರೀಟ್ ಗುರುತ್ವಾಕರ್ಷಣದ ಅಣೆಕಟ್ಟನ್ನು ಹೊಂದಿದೆ ಅಂತ ಹೇಳ್ಬೋದು. ಇದು ಕಾಂಕ್ರೀಟ್ ಇದೆಯಲ್ಲ ಇಂಪಾರ್ಟೆಂಟು, ಆ ಗುರುತ್ವಾಕರ್ಷಣದ ಅಣೆಕಟ್ಟನ್ನು ಹೊಂದಿದೆ. ಇದು ಭಾರತದ ರಾಜ್ಯಗಳಾದ ಗುಜರಾತ್ ಆಗಿರ್ಬೋದು, ಮಧ್ಯಪ್ರದೇಶ ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು ಅಥವಾ ರಾಜಸ್ಥಾನಗಳಿಗೆ ನೀರು ಏನು ಮಾಡ್ತದ, ನೀರು ಮತ್ತು ವಿದ್ಯುತ್ ಒದಗಿಸುತ್ತದೆ ಅಂತ ಹೇಳ್ಬೋದು ಈ ಅಣೆಕಟ್ಟು. ನಂತರ ಭಾರತದ ಮೊದಲ ಪ್ರಧಾನ ಅಂದರೆ ಭಾರತದ ಮೊದಲನೇ ಪ್ರಧಾನಮಂತ್ರಿ ಯಾರಾಗಿದ್ದರು? ಜವಾಹರ್ಲಾಲ್ ನೆಹರು ಅವ್ರು ಏನು ಮಾಡಿದರು, ಹದಿನೈದು ಏಪ್ರಿಲ್ ಅಂದರೆ ಹದಿನೈದು ಏಪ್ರಿಲ್ ಹತ್ತೊಂಬತ್ತು ನೂರ ಅರವತ್ತೊಂದರ ಏನು ಮಾಡುತ್ತೆ ಯೋಜನೆಯನ್ನು ಅಡೆ ಅಡಿಪಾಯವನ್ನು ಹಾಕಿದರು. ನಂತರ ಈ ಯೋಜನೆಯನ್ನು ಹತ್ತೊಂಬತ್ತು ನೂರ ಸೆವೆಂಟಿ ನೈನರಲ್ಲಿ ಏನಾಗಿತ್ತು ಅಂದರೆ ಅಭಿವೃದ್ಧಿಯನ್ನು ಭಾಗವಾಗಿ ಪುನರ್ ನಿರ್ಮಾಣಕ್ಕೆ ಏನು ಮಾಡಿದರು, ಅಭಿವೃದ್ಧಿಗಾಗಿ ಏನು ಮಾಡಿದರು, ಇಂಟರ್ನ್ಯಾಷನಲ್ ಬ್ಯಾಂಕ್ ಮೂಲಕ ಏನು ಮಾಡಿದ್ರು, ನೀರಾವರಿಯನ್ನು ಮತ್ತು ಜಲವಿದ್ಯುತ್ ಏನು ಮಾಡೋದು ಉತ್ಪಾದನೆಗೆ ಹೆಚ್ಚಿಸಲು ಏನು ಮಾಡಿದರು, ಇನ್ನೂರು ಬಿಲಿಯನ್ ಯು ಎಸ್ ಡಿ dollar ಏನು ಮಾಡಿದ್ರು ಸಾಲವನ್ನು ಬಳಸಿಕೊಂಡಿದ್ದರು ಅಂತ ಹೇಳ್ಬೋದು. ನಂತರ ಏನು ಮಾಡಿದರು, ಅಭಿವೃದ್ಧಿ ಯೋಜನೆಗೆ ಭಾಗವಾಗಿ ರೂಪುಗೊಂಡಿತ್ತು ಈ ಜಲ ಜಲಾಶಯ. ನಂತರ ಏನು ಮಾಡಿದ್ರು, ಯು ಎಸ್ನೇ ಕೊಲಂಬಿಯಾ ಅಂದರೆ ಯು ಎಸ್ನ ಕೊಲಂಬಿಯಾದ ನದಿಗೆ ಏನು ಮಾಡು ಅಡ್ಡಲಾಗಿರುವ ಬ್ಯಾಂಡ್ ಕೋಲಿ ಅಣೆಕಟ್ಟಿನಂತಹ ಏನು ಮಾಡಿದ್ರು ಅದರ ನಿರ್ಮಾಣದಲ್ಲಿ ಬಳಸಲಾಗಿತ್ತು ಅಂತ ಹೇಳ್ಬೋದು. ಅದಕ್ಕಾಗಿ ಕಾಂ ಕಾಂಕ್ರೀಟ್ ಪರ ಪ್ರಮಾಣದ ದೃಷ್ಟಿಯಿಂದ ಇದನ್ನು ವಿಶ್ವದ ಏನಾಗಿದೆ ಎರಡನೇ ಅತಿ ದೊಡ್ಡ ಕಾಂಕ್ರೀಟ್ ಅಣೆಕಟ್ಟು ಆಗಿದೆ ಅಂತ ಹೇಳ್ಬೋದು. ಇದು ನರ್ಮದಾ ವ್ಯಾಲಿ ಪ್ರಾಜೆಕ್ಟ್ ಅಂತಲೂ ಭಾಗವಾಗಿದ್ದು, ಇದು ನರ್ಮದಾ ನದಿಯ ಮೇಲೆ ದೊಡ್ಡ ನೀರಾವರಿ ಅಂದರೆ ದೊಡ್ಡ ನೀರಾವರಿ ಯಾವುದು ನರ್ಮದಾ ನದಿಯ ಮೇಲೆ. ಇದನ್ನು ಜಲವಿದ್ಯುತ್ ಉಪ ಬಹು ಉಪಯೋಗಿ ಅಣೆಕಟ್ಟನ್ನು ಅಥವಾ ಸರಣಿ ನಿರ್ಮಾಣವನ್ನು ಒಳಗೊಂಡಿರುತ್ತಂತ ಹೇಳ್ಬೋದು. ಒಂದು ದೊಡ್ಡ ಹೈಡ್ರಾಲಿಕ್ ಇಂಜಿನಿಯರಿಂಗ್ ಯೋಜನೆಯೂ ಆಗಿದೆ ಅಂತ ಹೇಳ್ಬೋದು. ಇದು ಇದರಲ್ಲಿ ಕಾಂಕ್ರೀಟ್ ಒಂದು ಇಂಪಾರ್ಟೆಂಟ್ ವಿಷಯ ಅಂತ ಹೇಳ್ಬೋದು. ಸರ್ದಾರ್ ಸರೋವರ, ಸರ್ದಾರ್ ಸರೋವರ ಎಲ್ಲಿ ಬರ್ತಂತ ನೋಡೋಣ. ನೋಡಿ ಸರ್ದಾರ್ ಸರೋವರ, ನೋಡಿ ಸರ್ದಾರ್ ಸರೋವರ ಇಲ್ಲಿ ಬರ್ತಂತ ಹೇಳ್ಬೋದು. ಇಲ್ಲಿ ಇಲ್ಲಿಗೆ ಸರ್ದಾರ್ ಸರೋವರ ಇಲ್ಲಿ ಬರ್ತಂತ ಹೇಳ್ಬೋದು. ನೆಕ್ಸ್ಟ್ ನೋಡಿ, ಇದು ಸರ್ದಾರ್ ಸರೋವರ. ಸಲೀಂ ಅಲಿ ಸರೋವರ ಇದು ಮರಾಠ ದೆಹಲಿ ಗೇಟ್ ಬಳಿ ಇದೆ. ಇದು ಔರಂಗಾಬಾದಿನ ಅನೇಕ ಗೇಟ್ಗಳಲ್ಲಿ ಒಂದಾಗಿದ್ದು, ಇದು ಹಿಮಾಯತ್ ಭಾಗ ಅದ ಔರಂಗಾಬಾದ್ ಎಂದರು. ಈ ನಗರದ ಉತ್ತರ ಭಾಗದಲ್ಲಿರುವ ಮೊಘಲ ಮೊಘಲರ ಕಾಲದಲ್ಲಿ ಇದನ್ನು ಖಿಜಿರಿ ತಲಾಬ್, ಖಿಜಿರಿ ಯಾವ ತಲಾಬ್, ಖಜಿರಿ ತಲಾಬ್ ಅಂತೂ ಏನು ಮಾಡಿದ್ರು ಎಂದು ಕರೆಯಲಾಗುತ್ತಿತ್ತು ಅಂತ ಹೇಳ್ಬೋದು. ಇದು ಮಹಾನ್ ಪಕ್ಷಿಶಾಸ್ತ್ರಜ್ಞ ನೈಸರ್ಗಿಕವಾಗಿ ಸಲೀಂ ಅಲಿ ಎಂದು ಭಾರತ ಪಕ್ಷಿಜೀವಿ ಎಂದು ಮರುನಾಮಕರಣ ಮಾಡಲಾಯಿತು. ಅಂದರೆ ಸಲೀಂ ಅಲಿಯಿಂದ ಏನು ಮಾಡಿದ್ರು, ಪಕ್ಷಿಜೀವಿ ಎಂದು ಹೆಸರನ್ನು ಮರುನಾಮಕರಣ ಮಾಡಲಾಯಿತು ಅಂತ ಹೇಳ್ಬೋದು. ಇದರ ಸಮೀಪದಲ್ಲಿರುವ ಒಂದು ಔರಂಗಾಬಾದ್ ಜಿಲ್ಲೆಯ ಕಲೆಕ್ಟರ್ ಕಚೇರಿ ಇದೆ ಅಂತ ಹೇಳ್ಬೋದು. ಸಲೀಂ ಅಲಿ ಎಲ್ಲಿ ಬರ್ತಂದ್ರೆ ನೋಡಿ ಇಲ್ಲಿ ಸಲೀಂ ಅಲಿ ಮಹಾರಾಷ್ಟ್ರದಲ್ಲಿ ಬರುತ್ತೆ ಅಂತ ಹೇಳ್ಬೋದು ಸಲೀಂ ಅಲಿ. ನಂತರ ನೋಡಿ ಶಿವಸಾಗರ ಸರೋವರವು ಎಲ್ಲಿ ಬರ್ತದೆ? ಶಿವಸಾಗರ ಸರೋವರ ಇದನ್ನು ಏನು ಮಾಡ್ತಾ ಮಹಾರಾಷ್ಟ್ರ ರಾಜ್ಯದಲ್ಲಿ ಬರ್ತದ. ನಂತರ ಇದು ಒಂದು ರಾಜ್ಯದಲ್ಲಿ ಒಂದು ಜಲಾಶಯವಾಗಿದೆ ಅಂತ ಹೇಳ್ಬೋದು. ಕೊನ್ಯಾ ಕೊನ್ಯಾ ಅಣೆಕಟ್ಟಿನಿಂದ ಏನು ಮಾಡಿದೆ, ಈ ಕೊನ್ಯಾ ನದಿಗೆ ಏನು ಮಾಡಿದೆ ವಶಪಡಿಸಿಕೊಂಡಿದೆ ಅಂತ ಹೇಳ್ಬೋದು. ಈ ನಂತರ ಏನು ಮಾಡಿದೆ, ಈ ಸರೋವರವು ರೂಪುಗೊಂಡಿತ್ತು. ಇದು ಐವತ್ತು ಕಿಲೋಮೀಟರ್ ಮತ್ತು ಉದ್ದ ಏನಾಗಿದೆ ಅಂದರೆ ಎಂಬತ್ತು ಕಿಲೋಮೀಟರ್. ಎಷ್ಟು ಟೋಟಲ್ ಆಗಿ ಅಂದರೆ ಅಡಿ ಅಂದರೆ ಅಡಿ ಅಥವಾ ಆಳ ಇನ್ನೂರ ಅರವತ್ತೆರಡು ಆಳವನ್ನು ಹೊಂದಿದೆ ಅಂತ ಹೇಳ್ಬೋದು. ಯಾವುದು? ಶಿವಸಾಗರ ಸರೋವರ. ಶಿವಸಾಗರ ಸಾಗರ ಬಗ್ಗೆ ಇಷ್ಟೇ. ನಂತರ ಹುಸೇನ್ ಸಾಗರ. ಹುಸೇನ್ ಸಾಗರ ಎಲ್ಲಿ ಬರ್ತಂದ್ರೆ ಒಂದು ನಮ್ಮ ಆಂಧ್ರ ಪ್ರದೇಶ ತೆಲಂಗಾಣ ರಾಜ್ಯದಲ್ಲಿ ಬರ್ತದೆ ಅಂತ ಹೇಳ್ಬೋದು. ಇದು ಪರ್ಯಾಯವಾಗಿ ಟ್ಯಾಂಕ್ ಬಂಡ್ ಎಂದು ಕರೆಯಲಾಗುತ್ತದೆ.
ನಂತರ ತೆಲಂಗಾಣ ಉಚ್ಚಾರಣೆಯಲ್ಲಿ ಏನು ಮಾಡುತ್ತೆ, ಭಾರತ ತೆಲಂಗಾಣದ ಹೈದರಾಬಾದ್ನ ಹೈದರಾಬಾದ್ನಲ್ಲಿರುವ ಒಂದು ಹೃದಯ ಆಕಾರದ ಸರೋವರ ಆಗಿದೆ ಅಂತ ಹೇಳ್ಬೋದು. ಯಾವ ಸರೋವರ? ಹೃದಯ ಆಕಾರದ ಒಂದು ಸರೋವರ ಹೊಂದಿದೆ ಅಂತ ಹೇಳ್ಬೋದು. ಹೃದಯ ಆಕಾರದ ಒಂದು ಸರೋವರ. ಇದನ್ನು ಎಷ್ಟರಲ್ಲಿ ಅಂದ್ರೆ ಹದಿನೈದು ನೂರ ಅರವತ್ತೆರಡರಲ್ಲಿ ಏನು ಮಾಡಿದ್ರು, ಇಬ್ರಾಹಿಂ ಕುಲಿ ಕುತುಬ್ ಶಾಹಿ ಏನು ಮಾಡಿದರು, ಇದನ್ನು ನಿರ್ ನಿರ್ಮಿಸಿದರು. ಇದು ಒಂದು ಪ್ರದೇಶದಲ್ಲಿ ಹರಡಿದೆ. ಫೈವ್ ಪಾಯಿಂಟ್ ಸೆವೆನ್ ಚದರ ಕಿಲೋಮೀಟರ್ ಅಷ್ಟು ಏನು ಮಾಡಿದೆ ಅಂದರೆ ಹರಡಿದ್ದು. ಮೂಸಿ ನದಿಯಿಂದ ಏನು ಮಾಡಿದೆ, ಮೂಸಿ ನದಿ ಮೂಸಿ ನದಿ ಏನು ಮಾಡಿದೆ ಪೋಷಣೆಯಾಗಿದೆ ಇದು. ನಂತರ ಎಷ್ಟರಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಮಾಡೋದು ಸ್ಥಾಪಿಸಲಾಗಿತ್ತು ಈ ಅಣೆಕಟ್ಟನ್ನು. ಗೌತಮ್ ಬುದ್ಧನ ಮತ್ತು ದೊಡ್ಡ ಏಕಶಿಲೆಯ ಪ್ರತಿಮೆಯನ್ನು ಮಾಡಿದೆ ಈ ಸರೋವರದಲ್ಲಿ ಮಧ್ಯ ಮಧ್ಯದಲ್ಲಿರುವ ಜಿಬ್ರಾಲ್ಟರ್ ಬಂಡೆಯ ಮೇಲೆ ನಿಂತಿದೆ ಅಂತ ಹೇಳ್ಬೋದು. ಈ ಸರೋವರವು ಹೈದರಾಬಾದ್ ನಗರ ಕೇಂದ್ರವನ್ನು ಸಿಕಿಂದ್ರಾಬಾದ್ ನೆರೆಹೊರೆಯಿಂದ ಏನು ಮಾಡುತ್ತೆ ಪ್ರತ್ಯೇಕಿಸುತ್ತದೆ ಅಂತ ಹೇಳ್ಬೋದು. ಈ ಸರೋವರವು ಗರಿಷ್ಠ ಏನು ಮಾಡುತ್ತೆ ಮೂವತ್ತೆರಡು ಅಡಿ ಅಂದವನ್ನು ಹೊಂದಿದೆ ಅಂತ ಹೇಳ್ಬೋದು. ಎಲ್ಲಿ ಬರ್ತದೆ ಹುಸೇನ್ ಸಾಗರ ಅಂದರೆ ತೆಲಂಗಾಣ. ನೋಡಿ ಇಲ್ಲಿ ತೆಲಂಗಾಣದಲ್ಲಿ ಬರ್ತದೆ ಅಂತ ಹೇಳ್ಬೋದು. ನಂತರ ನೋಡಿ ನಾಗಾರ್ಜುನ ಸಾಗರ. ನಾಗಾರ್ಜುನ ಸಾಗರ ಎಲ್ಲಿ ಬರ್ತದೆ ಅಂದರೆ ಆಂಧ್ರ ಪ್ರದೇಶದಲ್ಲಿ. ಈ ಅಣೆಕಟ್ಟು ನಾಗಾರ್ಜುನ ಸಾಗರ ಕೃಷ್ಣಾ ನದಿಗೆ ಏನು ಮಾಡಿದೆ, ಒಂದು ಅಡ್ಡಲಾಗಿರುವ ಒಂದು ಕಲ್ಲಿನ ಅಣೆಕಟ್ಟು ಹೊಂದಿದೆ ಅಂತ ಹೇಳ್ಬೋದು. ಇದು ಆಂಧ್ರ ಪ್ರದೇಶದ ಪಲ್ನಾಡು ಜಿಲ್ಲೆಯಲ್ಲಿ ಇದೆ. ಇದು ತೆಲಂಗಾಣದ ನೆಲಗೊಂಡ ಜಿಲ್ಲೆ ನಡುವಿನ ಗಡಿಯನ್ನು ವ್ಯಾಪಿಸಿದೆ. ಅಂದರೆ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದ ಒಂದು ಗಡಿ ಪ್ರದೇಶದಲ್ಲಿ ಹೊಂದಿದೆ ಅಂತ ಹೇಳ್ಬೋದು. ಈ ಅಣೆಕಟ್ಟು ಕೃಷ್ಣ, ಗುಂಡೂರು ಮತ್ತು ಪಲ್ನಾಡು, ಪ್ರಕಾಶಂ ಆಂಧ್ರ ಪ್ರದೇಶದ ಪಶ್ಚಿಮ ಗೋದಾವರಿಯಲ್ಲಿ ಜಿಲ್ಲೆಗಳಲ್ಲಿ ಕೆಲವು ಭಾಗಗಳಿಗೆ ಏನು ಮಾಡಿದ್ದಾವೆ ಅಂದರೆ ಅಥವಾ ತೆಲಂಗಾಣ ನಲ್ಗೊಂಡ, ಸೂರ್ಯಪೇಟ್, ಖಂಸಂ, ಭದ್ರಾದ್ರಿ ಮತ್ತು ಕುತುಗೊಂಡಂ ಕೂಡೆ ಜಿಲ್ಲೆಗಳಿಗೇನ ನೀರಾವರಿ ನೀರನ್ನು ಒದಗಿಸುತ್ತದೆ ಅಂತ ಹೇಳ್ಬೋದು. ಇದು ಏನು ಮಾಡಿದೆ ಅಂದರೆ ರಾಷ್ಟ್ರೀಯ ಕಿವೇಟಿಗೆ ವಿದ್ಯುತ್ ಉತ್ಪಾದನೆಗೆ ಏನು ಮಾಡುತ್ತೆ ಮೂಲವಾಗಿದೆ ಅಂತ ಹೇಳ್ಬೋದು. ನಂತರ ಏನಾಗಿದೆ, ನಾಗಾರ್ಜುನ ಸಾಗರ ಅಣೆಕಟ್ಟನ್ನು ಭಾರತದ ಹಸಿರು ಕ್ರಾಂತಿಗೆ ಏನು ಮಾಡಿದೆ ಒಂದು ಹೆಚ್ಚಿನ ಪ್ರಾಮುಖ್ಯತೆಯನ್ನು ಪಡೆದಿದೆ. ಇದು ಅವಾಗೆ ಇದನ್ನು ಸಾಧಿಸಲು ಒಂದು ಪ್ರಾರಂಭಿಸಿದೆ ಅಂತ ಹೇಳ್ಬೋದು. ಇದು ಆಧುನಿಕವಾಗಿ ಏನು ಮಾಡೋದು ದೇವಾಲಯ ಎಂದು ಕರೆಯಲ್ಪಡುತ್ತದೆ. ಇದು ದೊಡ್ಡ ಮೂಲಸೌಕರ್ಯಗಳ ಯೋಜನೆಗೆ ಸರಣಿಯ ಅತ್ಯಂತ ಹಳೆಯ ಮತ್ತು ಭಾರತದಲ್ಲಿ ಆರಂಭಿಕ ಬಹು ಉಪಯೋಗಿ ನೀರಾವರಿ ಮತ್ತು ಏನಾಗಿದೆ ನೀರಾವರಿ ಮತ್ತು ಜಲವಿದ್ಯುತ್ ಯೋಜನೆಗೆ ಒಂದು ಒಂದಾಗಿದೆ ಅಂತ ಹೇಳ್ಬೋದು. ನೋಡಿ ಎಲ್ಲಿ ಬರ್ತದೆ ನಾಗಾರ್ಜುನ ಸಾಗರ ಅಂದರೆ ಇಲ್ಲಿ ನೋಡಿ ಇಲ್ಲಿ ಬರುತ್ತೆ ನಾಗಾರ್ಜುನ ಸಾಗರ. ನಂತರ ನೋಡಿ ಬೆಳಂದೂರು ಕೆರೆ.
ಅಂತ ಹೇಳ್ಬೋದು. ಬೆಳಂದೂರು ಕೆರೆ ಎಲ್ಲಿದೆ ಅಂದರೆ ಬೆಂಗಳೂರು ನಗರದ ಆಗ್ನೇಯ ಭಾಗದಲ್ಲಿರುವ ಒಂದು ಬೆಳಂದೂರು ಉಪನಗರ ನಗರದಲ್ಲಿದೆ. ಇದು ನಗರದ ಅತ್ಯಂತ ದೊಡ್ಡ ಸರೋವರವಾಗಿದ್ದು ಮತ್ತು ಇದು ಬೆಳಂದೂರು ಒಳಚರಂಡಿ ವ್ಯವಸ್ಥೆಯನ್ನು ಒಂದು ಭಾಗವಾಗಿದ್ದು ಇದು ನಗರದ ದಕ್ಷಿಣ ಆಗ್ನೇಯ ಭಾಗಗಳನ್ನು ಬರಿದಾಗಿಸುತ್ತದೆ. ಈ ಸರೋವರ ಏನು ಮಾಡ್ತದೆ, ನೀರು ಮತ್ತಷ್ಟು ಏನು ಮಾಡ್ತದೆ, ಪೂರ್ವಕ್ಕೆ ಏನು ಮಾಡಿದೆ ವರ್ತುಲ್ ಸರೋವರಕ್ಕೆ ಏನು ಮಾಡಿದ್ರೆ ಹರಿಯುತ್ತದೆ. ಅಲ್ಲಿನ ಒಂದು ಪ್ರಸ್ಥಭೂಮಿಯ ಕೆಳಗೆ ಹರಿಯುತ್ತದೆ. ಅಲ್ಲಿ ಪ್ರಸ್ಥಭೂಮಿ ಏನಿದೆಲ್ಲ ಅಲ್ಲಿ ಕೆಳಗೆ ಹರಿಯುತ್ತದೆ. ಅಂತಿಮವಾಗಿ ಪಿನಾಕಿನಿ ಏನಿದೆ, ಪಿನಾಕಿನಿ ನದಿಗೆ ಏನು ಮಾಡ್ತದೆ, ಜಲಾನಯನ ಪ್ರದೇಶಕ್ಕೆ ಹರಿಯುತ್ತದೆ ಅಂತ ಹೇಳ್ಬೋದು. ಅಂತಿಮವಾಗಿ ಹೇಳೋ ಬೆಳಂತೂರು ಕೆರೆ. ನಂತರ ಬರೋದು ನಂತರ ಬರೋದು ಸರೋವರ ಯಾವುದು ಅಂದರೆ ಚಂಬರ್ಬಕಂ ಸರೋವರ. ಈ ಸರೋವರ ಏನಾಗಿದೆ ಅಂದರೆ ಭಾರತದ ತಮಿಳುನಾಡು ರಾಜ್ಯದಲ್ಲಿ ಚೆನ್ನೈನಲ್ಲಿರುವ ಒಂದು ಸರೋವರವಾಗಿದ್ದು ಇದು ಚೆನ್ನೈಯಿಂದ ಸುಮಾರು ಎಷ್ಟು ಕಿಲೋಮೀಟರ್ ಅಂದರೆ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿದ್ದು ಇದು ಎರಡು ಪ್ರಮುಖ ಮಳೆಯಾಧಾರಿತ ಜಲಾ ಜಲಾಶಯಗಳಲ್ಲಿ ದೊಡ್ಡದಾಗಿದೆ. ಇನ್ನೊಂದು ಪೂಜಲ್ ಸರೋವರವಾಗಿದ್ದು ಮತ್ತೊಂದು ಮಳೆಯಲ್ಲಿ ಏನೋದು ಪೂಜಲ್ ಸರೋವರವಾಗಿದ್ದು ಇದು ಚೆನ್ನೈ ನಗರಕ್ಕೆ ಕುಡಿಯುವ ನೀರನ್ನು ಪೂರೈಸುತ್ತದೆ. ನೋಡೋದು ಕುಡಿಯುವ ನೀರನ್ನು ಪೂರೈಸುತ್ತದೆ. ಅಡ್ಯಾಲ್ ಅಡ್ಯಾಲ್ ನದಿಯ ಯಾವ ನದಿ, ಅಡ್ಯಾಲ್ ನದಿಗೆ ಏನು ಮಾಡ್ತದ ಏನು ಮಾಡ್ತದೆ ಈ ಸರೋವರವನ್ನು ಹುಟ್ಟುತ್ತದೆ. ನಂತರ ಚೆನ್ನೈ ಮಹಾನಗರ ಕುಡಿಯುವ ನೀರಿನ ಪೂರೈಕೆಯನ್ನು ಮಾಡುತ್ತಾರೆ ಭಾಗವನ್ನು ಸರೋವರದಿಂದ ಏನು ಮಾಡಿದರೆ ಪಡೆಯುತ್ತಾರೆ. ರಾಜರಾಜ್ ಅಂದ್ರೆ ರಾಜರಾಜ್ ಚೋಳ ಅವನ ಮಗ ಯಾರು ಇರ್ತಾರೆ, ರಾಜೇಂದ್ರ ಚೋಳ ಏನು ಮಾಡ್ತಾರೆ, ಈ ಕಡುಂಬ ಕಡುಂಬಳೂರಿನ ಒಂದು ರಾಜಕುಮಾರಿಯ ತಿರಿಪುವನ್ ಅಥವಾ ಮಾ ಮಾದೇವಿಯಾದ ನಿರ್ಮಿಸಿದರು ಈ ಸರೋವರ ಅಂತ ಹೇಳ್ಬೋದು. ಕೃತಕ ಸರೋವರ ಇದು. ಇದು ಎರಡ್ ಸಾವಿರದ ಹತ್ತೊಂಬತ್ತರ ಚೆನ್ನೈ ನೀರಿನ ಬಿಕ್ಕಟ್ಟಿನ ಸಂದರ್ಭದಲ್ಲಿ ಏನು ಮಾಡ್ತು, ಚಂಬರ್ಕಾಬಾಕಂ ಸರೋವರವನ್ನು ಬತ್ತಿ ಹೋಗಿತ್ತು ಅಂತ ಹೇಳ್ಬೋದು. ನಾಮಕರಣ ಮಾಡಲಾಗಿತ್ತು ಅಂತ ಹೇಳ್ಬೋದು. ನೋಡಿ, ಬೆಂಗಳೂರಿನ ಬೆಳ್ದೂರ್ ಅಥವಾ ಚಂಬಲ್ಬಕೂರ್ ಸರೋವರ ಎರಡನ್ನೂ ಹೊಂದಿದಾವೆ ಅಂತ ಹೇಳ್ಬೋದು. ನಂತರ ನೋಡಿ, ಸಸ್ತಮ್ಮಕುಂಟ ಸರೋವರ, ಅದ್ರ ಬಗ್ಗೆ ಏನು ಮಾಡೋಣ ತಿಳಿದುಕೊಳ್ಳೋಣ. ಸಸ್ತಮ್ಮಕುಂಟ ಸರೋವರ ಇದು ಜೋಗು ಪ್ರದೇಶವೆಂದು ವರ್ಗೀಕರಿಸಲಾಗಿದೆ. ಇದು ಪಶ್ಚಿಮ ಕರಾವಳಿಯಲ್ಲಿ ದಕ್ಷಿಣದಲ್ಲಿರುವ ಒಂದು ಭಾರತದ ರಾಜ್ಯ ಕೇರಳ ರಾಜ್ಯದಲ್ಲಿರುವ ಅತಿ ದೊಡ್ಡ ತಾಜಾ ನೀರಿನ ಏನು ಮಾಡಿದ ಸರೋವರ ಹೊಂದಿದೆ ಅಂತ ಹೇಳ್ಬೋದು ಕೇರಳದಲ್ಲಿ. ಈ ಸರೋವರಕ್ಕೆ ಅತಿ ಅಂದರೆ ಅದರ ದಂಡೆಯ ಮೇಲಿರುವ ಒಂದು ಪುರಾತನ ಶಾಸ್ತ್ರ ದೇವಸ್ಥಾನ ಮತ್ತು ಯಾತ್ರಾ ಕೇಂದ್ರ ಅದರ ಹೆಸರನ್ನು ಇಡಲಾಗಿದೆ. ನಂತರ ಕ್ವಿಲಾನ್ ಜಿಲ್ಲೆಯ ಅಥವಾ ಅರ್ಧ ಮಿಲಿಯನ್ ಜನರ ಕುಡಿಯುವ ನೀರಿನ ಅಗತ್ಯಗಳನ್ನು ಪೂರೈಸುತ್ತದೆ ಅಂತ ಹೇಳ್ಬೋದು. ಈ ಮೀನುಗಾರಿಕೆಗಳಿಗೆ ಸಂಪನ್ಮೂಲಗಳು ಸಹ ಒದಗಿಸುತ್ತದೆ ಯಾರು ಕೆಳ ಕೆಳ ರಾಜ್ಯದವರು. ನಂತರ ಕುಡಿಯುವ ಬಳಕೆಗಾಗಿ ಸರೋವರ ನೀರಿನ ಶುದ್ಧತೆ ಮತ್ತು ಸರೋವರನ ನೀರಿನ ಬ್ಯಾಕ್ಟೀರಿಯಾವನ್ನು ಸೇವಿಸುವ ಯಾವ ಬೋರಸ್ ಎಂದು ಲಾವಾರ್ಗ್ ದೊಡ್ಡ ಜನಸಂಖ್ಯೆಯ ಉಪಸ್ಥಿತಿಗೆ ಏನು ಮಾಡ್ತಾರೆ ಕಾರಣವಾಗಿದೆ ಅಂತ ಹೇಳ್ಬೋದು. ಮತ್ತು ಈ ಸರೋವರ ನವೆಂಬರ್ ಎರಡು ಸಾವಿರದ ಎರಡರಿಂದ ರಾಮ್ಸರ್ ಕನ್ವೆನ್ಷನ್ ಅಡಿಯಲ್ಲಿ ಏನು ಮಾಡ್ತಾರೆ ಅಂತಾರಾಷ್ಟ್ರೀಯ ಪ್ರಾಮುಖ್ಯತೆಯನ್ನು ಗೊತ್ತುಪಡಿಸಲಾಗಿದೆ ಅಂತ ಹೇಳ್ಬೋದು. ಅಥವಾ ಜೌಗು ಪ್ರದೇಶವಾಗಿದೆ ಅಂತ ಹೇಳ್ಬೋದು. ಯಾವುದು? ಸಸ್ತಮಕೊಂಡ ಸರೋವರ ಇದು ಪ್ರಮುಖತೆ. ಈ ಥರ ಬಗ್ಗೆ ಏನು ಮಾಡಿದ್ವಿ ನಾವು ನೋಡಿ, ಈ ಸರೋವರ ಹೊಂದಿದೆ ಅಂತ ಹೇಳ್ಬೋದು. ಸಸ್ತಮಕೊಂಡ ಕೇರಳದಲ್ಲಿ ಹೊಂದಿದೆ ಇದು. ಈ ಥರ ಈ ಥರ ಏನು ಮಾಡಿದೆವು ನಾವು ಅಂದರೆ ಸರೋವರ ಬಗ್ಗೆ ಇದೆ ಅಂದರೆ ಭಾರತದ ಎಲ್ಲ ಸರೋವರ ಬಗ್ಗೆ ಏನು ಮಾಡಿದ್ದೀವಿ ನಾವು ತಿಳಿದುಕೊಂಡಿದ್ದೀವಿ. ಮತ್ತೇನು ಮಾಡೋಣ ಮುಂದಿನ, ಇವು ಶುದ್ಧ ನೀರಿನ ಸರೋವರ ಒಂದೇನು ಮಾಡ್ತೇವೆ, ಶುದ್ಧ ನೀರನ್ನು ಹೊಂದಿರುವ ಒಂದು ಸರೋವರವಾಗಿದೆ. ನಂತರ ಶುದ್ಧ ನೀರು ಹೊಂದಿಲ್ಲದ ಸರೋವರ ಬಗ್ಗೆ ಏನು ಮಾಡೋಣ ನಾವು ಮುಂದನ್ನು ತಿಳಿದುಕೊಳ್ಳೋಣ ಅಂತ ಹೇಳ್ಬೋದು.